ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನ ನನ್ನ ಬೆಳಗಿನ ಉಪಹಾರದ ಒಂದು ವಿಡಿಯೋ ನಿಮಗೆ ಮಾಡಾಕ್ತಿದ್ದೀನಿ. ದಿಢೀರಂತ ತುಂಬ ರುಚಿಕರವಾಗಿ ಮಾಡಬಹುದಾದ ಈ ಒಂದು ಮೂರು ನಾಲ್ಕು ವಸ್ತುಗಳನ್ನು ನಾನು ನಿಮ್ಗೆ ತೋರಿಸ್ತಿದ್ದೀನಿ. ನೋಡಿ, ನಾನು ಒಂದು ಬಟ್ಲು ಫುಲ್ಲು ಮಂಡಕ್ಕಿ ತೊಗೊಂಡಿದ್ದೀನಿ. ಮಂಡಕ್ಕಿ ಅಂತ ಗೊತ್ತಲ್ಲ, ಈ ಥರ ಮಂಡಕ್ಕಿ ಒಂದು ಬಟ್ಲು ಫುಲ್ಲು ದೊಡ್ಡ ಬಟ್ಲಲ್ಲೇ ಜಾಸ್ತಿ ಮಣ್ ಈ ದೊಡ್ಡ ಬಟ್ಲಲ್ಲಿ ತೊಗೊಂಡಿದ್ದೀನಿ. ಹಾಗೆ ಅವಲಕ್ಕಿ ತೊಗೊಂಡಿದ್ದೀನಿ ಒಂದು ಬಟ್ಲು, ಸ್ವಲ್ಪ ಅದಕ್ಕಿಂತ ಕಡಿಮೆ. ಮಂಡಕ್ಕಿ ಸ್ವಲ್ಪ ಜಾಸ್ತಿ ಇರುತ್ತೆ. ಅವಲಕ್ಕಿ ಮತ್ತು ಅಕ್ಕಿ ಹಿಟ್ಟು, ಇದು ಅಕ್ಕಿ ಹಿಟ್ಟು ನೋಡಿ. ಈಗ ದಿಢೀರಂತ ಮಾಡೋದು ಇದು ಏನು ದೋಸೆ ಒಂಥರ ಎಲ್ಲರಿಗೂ ಇಷ್ಟ ಆಗುತ್ತಲ್ಲ, ದಿನ ಚೆನ್ನಾಗಿರುತ್ತೆ. ಒಂದೇನೋ ಸಾಂಬಾರು ಇರುತ್ತೆ, ಒಂದು ಚಟ್ನಿ ಇರುತ್ತೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದೇನಿಲ್ಲ, ಭಾರಿ ಹೊತ್ತು ನೆನ್ಸೋದು ಗಿನ್ಸೋದು ಏನಿಲ್ಲ, ಚೆನ್ನಾಗಿ ಹೀಗೆ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆಯೋದು. ಇದು ಅಷ್ಟೇ, ತೊಳೆದ್ರೂ ನಡೆಯುತ್ತೆ, ಇದು ತೊಳೆದಿದ್ರೂ ನಡೆಯುತ್ತೆ. ತೆಳು ಅವಲಕ್ಕಿ ಏನಂದರೆ ಈ ಮೂರು ಕೂಡ ಇದರ ಮೂಲ ಅಕ್ಕಿನೇ, ಭತ್ತ. ಭತ್ತದಿಂದನೇ ಮಾಡೋಂಥ ಇದು ಮಂಡಕ್ಕಿ, ಅವಲಕ್ಕಿ, ಅಕ್ಕಿ ಹಿಟ್ಟು. ಟೋಟಲಿ ಇದೆಲ್ಲ ಅಕ್ಕಿಗೆ ಸಂಬ ಸಂಬಂಧಿಸಿದಂತೂ ತುಂಬ ಸ್ಮೂತಾಗಿ ತುಂಬ ರುಚಿಯಾಗುತ್ತೆ. ಇದು ನೆನೆಸಿದ್ದೆ, ಮಂಡಕ್ಕಿ ನೆನೆಸಿ ಚೆನ್ನಾಗಿ ಒಂಚೂರು ತೊಳ್ಕೊಳ್ ತೊಳ್ಕೊಂಡ್ರಾಯ್ತು. ಅದ್ರಲ್ಲಿ ಸ್ವಲ್ಪ ಒಂಚೂರು ಇದಿರುತ್ತೆ, ಅದು ಹುರಿದಿರೋದೆಲ್ಲ ಇರುತ್ತಲ್ಲ, ಅದು ಹೋಗುತ್ತೆ. ಮಿಕ್ಸಿಗೆ ಹಾಕ್ಕೊಳ್ಳಿ, ಇದನ್ನು ಹಾಕ್ಕೊಳ್ಳಿ. ಆಮೇಲೆ ಅಕ್ಕಿ ಇದು ಅವಲಕ್ಕಿನೂ ಸ್ವಲ್ಪ ಒಂಚೂರು ಹಿಂಗೆ ತೊಳೆದಿದ್ದೆ ಬೇಗ, ಅದು ಭಾರಿ ಸ್ಮೂತ್ ಅಲ್ವಾ ಇದು, ಹಾಗಾಗಿ. ಆಮೇಲೆ ಅಕ್ಕಿ ಹಿಟ್ಟು ಈ ಮೂರು ಹಾಕಿ ಉಪ್ಪು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ಮಿಕ್ಸಿ ಒಳಗೆ ಗ್ರೈಂಡ್ ಮಾಡ್ಕೊಂಬಿಡಿ. ನೋಡಿ, ಇದು ಗ್ರೈಂಡ್ ಮಾಡ್ಕೊತಿದ್ದಂಗೆ ಇಷ್ಟು ದಪ್ಪಕ್ಕಿರಲಿ ಹಿಟ್ಟು. ನಾನು ಇನ್ನೂ ಒಂದು ಸಣ್ಣ ಮಿಕ್ಸಿಲಿ ಹಾಕ್ಕೊಂಡಿದ್ದೆ, ಇನ್ನೊಂದು ಜಾರಲ್ಲೂ ಹಾಕಿಟ್ಟಿದ್ದೀನಿ. ಈಗ ಫಸ್ಟ್ನೇದು ಇದು ಅಷ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಮಾಡ್ತೀವಲ್ಲ, ಇಷ್ಟು ಗಟ್ಟಿ ಇರಲಿ ಇದು. ಅಕ್ಕಿ ಹಿಟ್ಟನ್ನು ಸ್ವಲ್ಪ ಒಂಚೂರು ಹಿಂಗೆ ಕದ್ರಕೊಂಡು ಹಾಕಿದ್ರೆ ಅಡಿಲಿ ಗಂಟು ಗಿಂಟು ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಇಷ್ಟು ದಪ್ಪ ಹಿಟ್ಟು. ಈಗೇನಿಲ್ಲ, ತವಾ ಇಡೋದು, ಎಣ್ಣೆ ಹಚ್ಚಿ ದೋಸೆ ಹೊಯ್ಯೋದು. ಅದಕ್ಕೆ ಕಾಯಿ ಕಡಲೆ ಚಟ್ನಿನೋ ಸಾಂಬಾರೋ ಯಾವ್ದಾದ್ರು ಚೆನ್ನಾಗಾಗುತ್ತೆ. ಈಗ ದೋಸೆ ಮಾಡಿದ್ದು ತೋರಿಸ್ತೀನಿ ನೋಡಿ. ನೋಡಿ, ಕೆಳಗೂ ದೋ ಎಣ್ಣೆ ಹಚ್ಚಿ ದೋಸೆ ಹೊಯ್ದಿದ್ದೆ, ಮೇಲೂ ಸ್ವಲ್ಪ ಮಗ್ಚಾಕ್ಬೇಕಾದ್ರೆ ರುಚಿಯಾಗುತ್ತೆ ಇದು.
ನೋಡಿ, ಕೆಂಪುಗೆ ಎಷ್ಟು ಚೆನ್ನಾಗಿ ಕಾಣ ಕಾ ಇದು ಕಾಯುತ್ತೆ. ಮಸಾಲೆ ದೋಸೆ ಟೈಪು ಮಾಡ್ಕೋಬೋದು ಇದನ್ನು. ನಾನು ಆವಾಗಲೇ ದೊಡ್ಡ ನಿರ್ಲೆಪ್ಪು ತವ ಇರುತ್ತಲ್ಲ, ಅದಕ್ಕೆ ಎರಡು ದೋಸೆ ಹೊಯ್ದಿದ್ದೆ ಅಗ್ಲಕ್ಕೆ. ತುಂಬ ಚೆನ್ನಾಗಾಗುತ್ತೆ, ಮಡಚಿ ಮಸಾಲೆ ದೋಸೆ ಥರನೂ ಆಗುತ್ತಿದು. ನೋಡಿ, ಮಾಡಿಟ್ಟಿದ್ದೆ ದೋಸೆ ನೋಡಿ ಎಷ್ಟು ಸ್ಮೂತಾಗಿ ತುಂಬ ಚೆನ್ನಾಗಿ, ಎಷ್ಟು ತೆಳುಗೆ ಹೊಯ್ದರೂ ಏಳುತ್ತೆ, ದಪ್ಪ ಹೊಯ್ದರೂ ಏಳುತ್ತೆ, ಹೀಗೆ ಸ್ಮೂತಾಗಿರುತ್ತೆ. ತುಂಬ ರುಚಿ ಅಂತೆ, ಎಲ್ಲ ತಿಂದ್ರಿ ಇವಾಗ ರುಚಿಯಾಗಿದೆ ಅಂತ ಹೇಳಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಇದಕ್ಕೆ ನಾನು ಕಾಯಿ ಕಡಲೆ ಚಟ್ನಿ ಮಾಡಿದ್ದೀನಿ. ಇದಕ್ಕೊಂದು ಪ್ಲೇಟ್ ಮುಚ್ಚಿಬಿಡೋದಕ್ಕೆ ನೋಡಿ, ಇದಕ್ಕೆ ಕಾಯಿ ಕಡಲೆ ಚಟ್ನಿ ಮಾಡಿದ್ದೀನಿ. ಇದು ರುಚಿಯಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣಸಿನ್ಕಾಯಿ ಅಥವಾ ಜೀರಿ ಮೆಣಸು, ತೆಂಗಿನಕಾಯಿ ಒಂಚೂರು ಕಡಲೆ, ತೆಂಗಿನಕಾಯಿ ತುರಿ ಒಂಚೂರು ಕಡಲೆ, ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ಹುಣಸೆಹಣ್ಣು, ಇಷ್ಟೇ. ತುಂಬ ರುಚಿಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಈ ವಿಡಿಯೋ ನಿಮಗೆ ದಿಡೀರ್ ದೋಸೆ, ಮಂಡಕ್ಕಿ ಅವಲಕ್ಕಿ ಅಕ್ಕಿ ಹಿಟ್ಟಿನ ದಿಡೀರ್ ದೋಸೆ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳನ್ನು ತಿಳಿಸ್ತೀನಿ.